Right, thank you Veeresh ಡೀಟೇಲ್ಸ್ಗಾಗಿ. ಮುಂದಿನ ಸುದ್ದಿನ ನೋಡೋಣ. ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ ಅಂತ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪುರುಷೋತ್ತಮ ಬಿಳಿಮಲೆ ಹೇಳಿದ್ದಾರೆ. ಮೈಸೂರಿನಲ್ಲಿ ಶ್ರೀಯುತ ಪುರುಷೋತ್ತಮ ಬಿಳಿಮಲೆ ಅವರು ಇಂಥದ್ದೊಂದು ಅಮೋಘ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಬೆಳೀತದೆ, ಹೇಗಂತೆ ನೋಡಿ ಇವರು ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಪುರುಷೋತ್ತಮ ಬಿಳಿಮಲೆ ಅವರು ಮೈಸೂರಿನಲ್ಲಿ ಮಾತನಾಡ್ತಾ ಈ ವಿಚಾರಗಳನ್ನೆಲ್ಲ ಹೇಳ್ತಾ ಹೋಗ್ತಾರೆ. ನಾನು ಹೇಳ್ಬಾರ್ದು, ಆದ್ರೆ ಸತ್ಯ ಹೇಳೋದಕ್ಕೆ ಹಿಂಜರಿಬಾರ್ದು. ಯಕ್ಷಗಾನದಲ್ಲಿ ಸ್ತ್ರೀ ವೇಷಧಾರಿಗಳು ಚಂದ ಇರ್ತಾರಲ್ಲ ನೋಡಿ, ನಮ್ಗೆಲ್ಲ ಫಸ್ಟ್ ಕ್ರಶ್ಗಳು ಅವರು, ಅವರು ಅಷ್ಟು ಚಂದ ಇರ್ತಿದ್ರು, ಅವರ ಮೇಲೆ ಕಣ್ಣು. ಆ ಕಲಾವಿದ ಸ್ತ್ರೀ ವೇಷದ ಕಲಾವಿದ ಅದನ್ನ ರಿಜೆಕ್ಟ್ ಮಾಡಿದ್ರೆ ಮರುದಿವಸ ಭಾಗವತರು ಅವನಿಗೆ ಹೆಚ್ಚು ಪದ್ಯ ಕೊಡೋದಿಲ್ಲ, ರಂಗಭೂಮಿಯಲ್ಲಿ ಅವನು ಸೇಡು ತೀರಿಸಿಕೊಳ್ತಾನೆ ಅಂತ ಪುರುಷೋತ್ತಮ ಬಿಳಿಮಲೆ ಹೇಳಿಕೆ ಕೊಟ್ಟಿದ್ದಾರೆ.
ಸೊ ಯಕ್ಷಗಾನದ ಒಳಗಡೆ ಎಷ್ಟೋ ಬಾರಿ ಹೋಮೋಸೆಕ್ಸ್ ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಟ್ಟು ಅದ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತಾವಲ್ಲ. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ. ಸ್ತ್ರೀ ವೇಷಧಾರಿ ಚಂದ ಇರ್ತಾರೆ ನೋಡಿ. ನಮ್ಮ ಫಸ್ಟ್ ಕ್ರಶ್ಗಳು ನಮಗೆಲ್ಲ ಸ್ತ್ರೀ ವೇಷಧಾರಿಗಳು, ಯಕ್ಷಗಾನ ಸ್ತ್ರೀ ವೇಷಧಾರಿಗಳು ಈಗೆಲ್ಲ ಆಗ್ತಾರಲ್ಲ. ನನ್ನ ಫಸ್ಟ್ ಕ್ರಶ್ ದೀಪಿಕಾ ಪಡುಕೋಣೆ, ನನ್ನ ಫಸ್ಟ್ ಕ್ರಶ್ ಅವಳು ಇವಳು. ನಾನು ಹೇಳುದು ನಮ್ಮ ಫಸ್ಟ್ ಕ್ರಶ್ ಸ್ತ್ರೀ ವೇಷಧಾರಿ ಯಕ್ಷಗಾನ ಕಲಾವಿದರು. ಅವರು ನಾವು ಚಿಕ್ಕದಿದ್ದಾಗ ಐದನೇ ಆರನೇಲಿದ್ದಾಗ ಬಂದು ರಂಗದ ಮೇಲೆ ಕುಣಿದ್ರೆ ಏನ್ ಚಂದ, ನಮ್ಮ ಲೈನೇ ಲೈನ್ ಅದಕ್ಕೆ. ಆಮೇಲೆ ಅವರೆಲ್ಲ ನಾವೆಲ್ಲ ಅದು ಬೇರೆ. ಬಟ್ ನಮ್ಮ ಫಸ್ಟ್ ಕ್ರಶ್ಗಳು ಯಾವಾಗಲೂ ಕೂಡ ಅಷ್ಟು ಚಂದ ಇರ್ತಾರೆ ವೇಷ, ಅವ್ರ ಮೇಲೆ ಕಣ್ಣು ನೋಡಿ. ಇದು ಕಲಾವಿದ ಕಲಾವಿದರ ನಡುವೆ ಒಂದು ಸಂಬಂಧ, ಆ ಸಂಬಂಧ ಹುಟ್ಟು ಹಾಕುವ ಬಿಕ್ಕಟ್ಟುಗಳು. ಆ ಕಲಾವಿದ ಸ್ತ್ರೀ ವೇಷ ಕಲಾವಿದ ಅದನ್ನು ರಿಜೆಕ್ಟ್ ಮಾಡಿದ್ರೆ ಮರುದಿವಸ ಭಾಗವತರು ಅವರಿಗೆ ಹೆಚ್ಚು ಮದ್ಯ ಕೊಡುವುದು. ಹೌದು, ಅವ್ರು ಸೇವೆ ತೀರಿಸ್ಕೊಳ್ತಾರೆ ರಂಗಭೂಮಿ ಮೇಲೆ. ಹಾ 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 ಸಾಕು ಸಾಕು ಅಂತ. ಮುಂದಿನ ವರ್ಷ ಮೇಳವೇ ಸಿಗುದಿಲ್ಲ ಇವನಿಗೆ, ಅವನ ಬದುಕಿನ ಪ್ರಶ್ನೆ. ಸೊ ನನ್ನ ಕಲೆ, ದೈಹಿಕ ಕಾಮನೆಗಳು ಇವೆಲ್ಲ ಒಂದು ರಂಗಭೂಮಿಯ ಎದುರು ಕಾಣುವ ಲೋಕಕ್ಕಿಂತ ಭಿನ್ನವಾಗಿ ಪ್ರಕಟಗೊಳ್ಳುವ ಬಗೆ ಇದೆಯಲ್ಲ, ಇವೆಲ್ಲ ವಿದ್ವಾಂಸರು, ಜಾನಪದ ವಿದ್ವಾಂಸರು ಇದನ್ನು ತಿಳ್ಕೊಂಡು ಅರ್ಥ ಮಾಡಿಕೊಂಡು ಯಾರಿಗೂ ತೊಂದರೆ ಆಗದ ಹಾಗೆ, ಯಾರ ಭಾವನೆಗಳು ನೋವಾಗದ ಹಾಗೆ ಅಕ್ಷರದಲ್ಲಿ ಸುಂದರವಾಗಿ ಬರೆಯುವ ಕಲೆಯನ್ನ ಕಲಿತುಕೊಂಡ್ರೆ ಯಕ್ಷಗಾನ ಜಾನಪದಕ್ಕೆ ಇನ್ನೊಂದು ಹೊಸ ಆಯಾಮ ಬರ್ತದೆ. ಈ ಅರ್ಥದಲ್ಲಿ ನನಗೆ ನಾವು ಕೂಗುವ ಕೂಗು ತುಂಬಾ ಸಂತೋಷ ಕೊಟ್ಟ ಕೃತಿ ಇದು. ಇದರಲ್ಲಿ ಏಳು ಸೊ ಯಕ್ಷಗಾನದ ಒಳಗಡೆ ಹೋಮೋಸೆಕ್ಸ್.
ಹೋಮೋಸೆಕ್ಸ್ ಬೆಳೀತದೆ. ಈಗ ನಾವು ಹೋಮೋಸೆಕ್ಸ್ ಬಗ್ಗೆ ಬೇರೆ ಬೇರೆ ಈಗ ನಾವು ಏನೋ ಅದರ ಬಗ್ಗೆ ಸುಪ್ರೀಂ ಕೋರ್ಟ್ ತೀರ್ಮಾನ ಕೊಡ್ತು, ಅದ್ರ ಬಗ್ಗೆ ಎಲ್ಲ ಮಾತಾಡ್ತೇವೆ, ಕಾದಂಬರಿಗಳು ಬರ್ತವೆಲ್ಲ. ಬಟ್ ಯಕ್ಷಗಾನದ ಒಳಗಡೆ ಅದು ಅನಿವಾರ್ಯ. ಮತ್ತು ಸ್ತ್ರೀ ವೇಷಧಾರಿಗಳಿಗೆ ಹೆಚ್ಚು ಒತ್ತಡ ಅಲ್ಲಿ ಯಕ್ಷಗಾನದ ಒಳಗಡೆ ಸ್ತ್ರೀ ವೇಷಧಾರಿ.
ಆಲ್ರೈಟ್, ಈ ವಿಚಾರದ ಕುರಿತಾಗಿ, ಈ ಸಂದರ್ಭದ ಕುರಿತಾಗಿ ಇನ್ನಷ್ಟು ಮಾಹಿತಿಯನ್ನು ಪಡ್ಕೊಳ್ಳೋಣ. ನಮ್ಮ ಮೈಸೂರು ಪ್ರತಿನಿಧಿ ವಿನೋದ್ ಲೈವ್ ಕನೆಕ್ಟ್ ಆಗಿದ್ದಾರೆ. ವಿನೋದ್, ಪುರುಷೋತ್ತಮ ಬಿಳಿಮಲೆಯವರು ಯಾವ ಸಂದರ್ಭದಲ್ಲಿ ಈ ಮಾತನ್ನ ಹೇಳಿದ್ರು, ಯಾತಕ್ಕೋಸ್ಕರ ಇಂಥ ಮಾತುಗಳನ್ನ ಆಡಿದ್ರು, ಏನ್ ಅಪ್ಡೇಟ್ ಇದೆ?
ಶ್ರೀಲಕ್ಷ್ಮಿ, ನಿನ್ನೆ ಮೈಸೂರಿನ ಪ್ರಸಾರಂಗದ ಪ್ರಸಾರಂಗದಲ್ಲಿ ಏನೋ ಸುಮಾರು ಎರಡು ಮೂರು ಪುಸ್ತಕಗಳ ಬಿಡುಗಡೆ ಕಾರ್ಯಕ್ರಮ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಆಗಿರುವಂತಹ ಪುರುಷೋತ್ತಮ ಬಿಳಿಮಲೆ ಅವರು ಕೂಡ ಭಾಗಿಯಾಗಿದ್ರು. ಈ ಸಂದರ್ಭದಲ್ಲಿ ಪುಸ್ತಕವನ್ನು ಬಿಡುಗಡೆ ಮಾಡಿದ ನಂತರದಲ್ಲಿ ಭಾಷಣ ಮಾಡುವಂತಹ ಸಂದರ್ಭದಲ್ಲಿ ಆ ಒಂದು ಹೇಳಿಕೆ ಕೊಟ್ಟಿರುವಂತ ಈಗ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇರುವಂತದ್ದು. ಅದು ಕೂಡ ಯಕ್ಷಗಾನ ಕಲಾವಿದರನ್ನ ಗುರಿಯಾಗಿಸಿಕೊಂಡು ಕೊಟ್ಟಂತಹ ಹೇಳಿಕೆ ಈಗ ಬಹಳ ಚರ್ಚೆಗೆ ಗ್ರಾಸ ಆಗ್ತಾ ಇರುವಂತದ್ದು. ಈಗಾಗಲೇ ಏನು ಅವರು ನೇರವಾಗಿ ಆ ಸತ್ಯವನ್ನ ಹೇಳೋದಕ್ಕೆ ಹಿಂಜರಿಬಾರದು ಅಂತ ಹೇಳಿ ನೇರವಾಗಿ ಅವರು ಯಕ್ಷಗಾನ ಕಲಾವಿದರ ಕುರಿತು ಮಾತಾಡಿದ್ದಾರೆ. ಅದು ಕೂಡ ಬಹುತೇಕ ಯಕ್ಷಗಾನ ಕಲಾವಿದರು ಈಗ ಸಲಿಗ ಕಾವಿಗಳಾಗಿದ್ದಾರೆ. ಆ ಯಾಕಂದ್ರೆ ಅವರು ಸುಮಾರು ಯಕ್ಷಗಾನ ಕಲಾವಿದರು ಮೇಳಕ್ಕೆಂದು ಸುಮಾರು ಆರರಿಂದ ಏಳು ತಿಂಗಳವರು ಪ್ರವಾಸಕ್ಕೆ ಹೋಗ್ತಾ ಇದ್ರು. ಆ ಸಂದರ್ಭದಲ್ಲಿ ಅವರು ಮನೆಯೂ ಕೂಡ ಬರೋಕೆ ಆಗ ಸಾಧ್ಯ ಆಗ್ತಾ ಇರಲಿಲ್ಲ. ಸೊ ಈ ಸಂದರ್ಭದಲ್ಲಿ ಶ್ರೀ ವೇಷಧಾರಿಗಳಿಗೆ ಒಂದಷ್ಟು ಏನೋ ಆ ಬೇರೊಬ್ಬರ ಮೇಲೆ ಒಂದು ಆಸೆ ಬರ್ತಾ ಇತ್ತು. ಸೊ ಆ ಸಂದರ್ಭದಲ್ಲಿ ಸಲಿಗೆ ಕಾಮಕ್ಕೆ ಅವರು ಒಪ್ಕೊಳ್ತಾ ಇದ್ದಾರೆ. ಇದ್ದ ಸಂದರ್ಭದಲ್ಲಿ ಭಾಗವತರು ಅವ್ರಿಗೇನೋ ಬರುವುದಿಲ್ಲ, ಅವ್ರಿಗೆ ಕೊಡ್ತಾ ಇರಲಿಲ್ಲ, ಸಾಕಷ್ಟು ಕಿರುಕುಳ ಕೊಡ್ತಾ ಇದ್ರು. ಇದೆಲ್ಲವೂ ಕೂಡ ಈ ಹಿಂದೆ ನಡ್ದು ನಡ್ಕೊಂಡು ಬಂದ್ರೆ ಸತ್ಯಗಳು. ನಾ ಈಗ ಸತ್ಯವನ್ನ ಹೇಳೋದಕ್ಕೆ ಯಾವುದೇ ಕಾರಣಕ್ಕೂ ಹಿಂಜರಿಯುವುದಿಲ್ಲ ಅಂತ ಹೇಳಿ ಒಂದು ಈಗಾಗಲೇ ಅವರು ಸಾಕಷ್ಟು ಒಂದು ಹೇಳಿಕೆ ಕೊಟ್ಟಿರುವಂತದ್ದು ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಬಹಳ ಪ್ರಮುಖವಾಗಿ ಯಕ್ಷಗಾನ ಕಲಾವಿದರ ಗುರಿಯಾಗಿಸಿಕೊಂಡು ಈ ರೀತಿಯಾದಂತಹ ಹೇಳಿಕೆ ಕೊಟ್ಟಿರುವಂತದ್ದು. ಅದರಲ್ಲೂ ಕೂಡ ಆ ಪ್ರೊಫೆಸರ್ ಪ್ರೊಫೆಸರ್ ಪುರುಷೋತ್ತಮ ಬಿಳಿಮಲೆ ಕೊಟ್ಟಂತಹ ಹೇಳಿಕೆ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಯಾಕಂತಂದ್ರೆ ಆ ಎಲ್ಲವನ್ನೂ ಗೊತ್ತಿದ್ದವರು ಕೂಡ ಆ ಸತ್ಯವನ್ನ ಹೇಳೋದಕ್ಕೆ ಹಿಂಜರಿಬಾರದು ಅಂತ ಹೇಳ್ತಾರೆ. ಆದ್ರೆ ಮಾತನಾಡುವಂತಹ ಸಂದರ್ಭದಲ್ಲಿ ನಾವು ಕೊಡುವಂತಹ ಹೇಳಿಕೆ ಎಷ್ಟರ ಮಟ್ಟಿಗೆ ಗಾಂಭೀರ್ಯತೆಯನ್ನು ಪಡ್ಕೊಳ್ಳುತ್ತೆ ಇರುವಂತದನ್ನ ಪ್ರೊಫೆಸರ್ಗಳು ಅರ್ಥ ಮಾಡ್ಕೊಳ್ಬೇಕಾಗಿತ್ತು. ಆದ್ರೆ ಈಗ ಅವರು ಯಕ್ಷಗಾನ ಕಲಾವಿದರ ಗುರಿಯಾಗಿಸಿಕೊಂಡು ಕೊಟ್ಟಂತಹ ಹೇಳಿಕೆ ಸಾಕಷ್ಟು ಚರ್ಚೆಗೆ ಕಾರಣ ಆಗ್ತಾ ಇದೆ. ಸೊ ಇನ್ನು ಮುಂದಿನ ಹಂತಗಳಲ್ಲಿ ಯಕ್ಷಗಾನ ಕಲಾವಿದರು ಇದಕ್ಕೆ ಯಾವ ರೀತಿಯಾದಂತಹ ಪ್ರತಿಕ್ರಿಯೆಯನ್ನು ಕೊಡ್ತಾರೆ? ಒಂದು ವೇಳೆ ಪುರುಷೋತ್ತಮ ಬಿಳಿಮಲೆಯವರು ಹೇಳಿದಂತೆಯೇ ಅವರ ಮಾತು ಸತ್ಯ ಆದಂತೆ ಆದಲ್ಲಿ ಅವರ ಏನೋ ಯಕ್ಷಗಾನ ಕಲಾವಿದರು ಕೊಡುವಂತಹ ಪ್ರತಿಕ್ರಿಯೆಗೆ ಬಹಳ ಪ್ರಾಮುಖ್ಯತೆ ಪಡ್ಕೊಳ್ತಾ ಹೋಗುತ್ತೆ. ಸೊ ಹೀಗಾಗಿ ಆ ನಿಜಕ್ಕೂ ಕೂಡ ಯಕ್ಷಗಾನದಲ್ಲಿ ಕಿರುಕುಳ ನಡೀತಾ ಇದೆಯಾ ಅಥವಾ ಶ್ರೀವೇಷಧಾರಿಗಳು ನಿಜಕ್ಕೂ ಕೂಡ ಸಲಿಗ ಕಾವಿಗಳಾಗಿದ್ರ? ಇದರ ಬಗ್ಗೆ ಆ ಯಕ್ಷಗಾನ ಕಲಾವಿದರು ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡ್ತಾರೆ ಕಾತೋಡ್ಬೇಕಾಗತ್ತೆ. ಶ್ರೀಲಕ್ಷ್ಮಿ.
ರೈಟ್ ವಿನೋದ್, ಈಗ ಯಕ್ಷಗಾನದಲ್ಲಿ ಬೇಕಾದಷ್ಟು ಅದು ಕೆರೆಮನೆ ಕುಟುಂಬ ಇರಬಹುದು ಅಥವಾ ಬೇಕಾದಷ್ಟು ದೊಡ್ಡ ದೊಡ್ಡ ಕುಟುಂಬಗಳೇ ಇದ್ದಾವೆ. ಆ ಕುಟುಂಬದಲ್ಲಿ ಎಲ್ಲರೂ ಪಾಲ್ಗೊಳ್ಳುವಂಥದ್ದು, ಆಮೇಲೆ ಯಕ್ಷಗಾನವನ್ನು ಒಂದು ದೈವಿ ಕಲೆಯಾಗಿ ನೋಡುವಂಥದ್ದು, ಬಹಳ ಗಂಭೀರವಾಗಿ ಪರಿಗಣಿಸುವಂಥದ್ದು, ಈ ತರದ್ದು ಬೇಕಾದಷ್ಟಿದೆ. ಅಂದ್ರೆ ಎಲ್ಲೂ ಇಲ್ವೇ ಇಲ್ಲ ನಾನು ಹೇಳಲ್ಲ. ಯಾವುದೋ ಒಂದು ಸಣ್ಣ ಘಟನೆಯನ್ನ ಇಡೀ ಸಮುದಾಯಕ್ಕೆ ಅನ್ವಯಿಸೋದಿದೆಯಲ್ಲ, ಇದು ಇಡೀ ಯಕ್ಷಗಾನ ಕಲಾವಿದರೆಲ್ಲ ಸಲಿಂಗಕಾಮಿಗಳು ಅಂತ ಹೇಳ್ದಂಗಾಗಲ್ವಾ? ಇದು ಕಲಾವಿದರಿಗೆ ಎಷ್ಟು ದೊಡ್ಡ ಆಘಾತವನ್ನು ಉಂಟು ಮಾಡುತ್ತೆ, ಅವರ ಕುಟುಂಬಗಳಿಗೆ ಎಷ್ಟು ದೊಡ್ಡ ಆಘಾತವನ್ನು ಉಂಟು ಮಾಡುತ್ತೆ. ಒಬ್ಬ ಮನುಷ್ಯನಲ್ಲೇ ನೂರಾರು ತಪ್ಪುಗಳಿರುತ್ತೆ, ಅಂತದ್ರಲ್ಲಿ ನಾವು ಯಾವುದೋ ಒಂದು ಘಟನೆಯನ್ನ ಎಲ್ಲರಿಗೂ ಸಮಾನವಾಗಿ ಇವರೆಲ್ಲ ಹೀಗೆ ಅಂತ ಸಾರ್ವಜನಿಕವಾಗಿ ಅದನ್ನ ಹೇಳೋದು, ಆ ಹೇಳೋದಕ್ಕೆ ಯಾರಿಗಾದ್ರೂ ಅಧಿಕಾರ ಇರುತ್ತಾ? ಹೀಗೆ ಸಾಕಷ್ಟು ಪ್ರಶ್ನೆಗಳನ್ನ ಈ ವಿಚಾರ ಹುಟ್ಟು ಹಾಕ್ತಾ ಇದೆ. ಆವತ್ತು ವಿನೋದ್, ಪುರುಷೋತ್ತಮ ಬಿಳಿಮಲೆ ಅವರು ಈಗ ಈ ಸ್ಟೇಟ್ಮೆಂಟ್ ಕೊಟ್ಟ ಕ್ಷಣದಲ್ಲಿ ಸುತ್ತಮುತ್ತ ಇದ್ದವರ ಪ್ರತಿಕ್ರಿಯೆ ಏನಿತ್ತು, ಆ ಕಾರ್ಯಕ್ರಮದಲ್ಲಿ ಇದ್ದವರ ಪ್ರತಿಕ್ರಿಯೆ ಏನಿತ್ತು, ಆಚೆ ಬಂದು ಆಫ್ the record ಆದ್ರೂ ಜನ ಮಾತಾಡಿರ್ತಾರೆ, ನೀವು ಅಬ್ಸರ್ವ್ ಮಾಡಿರ್ತೀರಾ, ಏನಿತ್ತು ಪ್ರತಿಕ್ರಿಯೆ?
ಶ್ರೀಲಕ್ಷ್ಮಿ, ಸದ್ಯಕ್ಕೆ ನಿಜಕ್ಕೂ ಸತ್ಯ ನೀವು ಹೇಳ್ತಾ ಇರುವಂತದ್ದು, ಯಾರೋ ಒಬ್ರು ತಪ್ಪು ಮಾಡಿದ್ರೆ ಅಲ್ಲ ಅಲ್ಲ ಸಂದರ್ಭದಲ್ಲಿ ಇಡೀ ಕಲಾವಿದರು ತಪ್ಪು ಮಾಡ್ತಾರೆ ಅಂತ ಹೇಳುವುದು ಬಹಳ ತಪ್ಪು. ಯಾಕಂತಂದ್ರೆ ಎಲ್ಲಾ ಸಮಾಜದಲ್ಲೂ ಎಲ್ಲಾ ಕಡೆಗಳಲ್ಲೂ ಕೂಡ ಈ ವಿಷ ಬೀಜಗಳು ಇದ್ದೇ ಇರ್ತವೆ. ಸೊ ಹೀಗಾಗಿ ಅಂತವರ ಬಗ್ಗೆ ಯಾವ ನಾವು ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಸಂಪೂರ್ಣವಾಗಿ ಸಮಾಜವನ್ನ ಕ್ಲೀನ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಸೊ ಹೀಗಾಗಿ ಎಲ್ಲೋ ಒಂದ್ ಕಡೆ ಯಾರೋ ಒಬ್ರು ತಪ್ಪು ಮಾಡಿದ ಕಾರಣಕ್ಕೆ ಇಡೀ ಮನುಷ್ಯ ಕುಲವೇ ತಪ್ಪು, ಇಡೀ ಯಕ್ಷಗಾನ ಕಲಾವಿದರೇ ತಪ್ಪು ಮಾಡ್ತಾರೆ ಅಂತ ಹೇಳುವಂಥದ್ದು ಎಷ್ಟು ಸರಿ ಇರುವಂತದ್ದು ಆ ಬಿಳಿಮಲೆ ಅವರು ಹೇಳ್ಬೇಕಾಗತ್ತೆ. ಯಾಕಂತಂದ್ರೆ ಆ ಪ್ರೊಫೆಸರ್ ಬಿಳಿ ಬಿಳಿಮಲೆ ಅವರು ಸಾಕಷ್ಟು ತಿಳ್ಕೊಳ್ಳುವಂತವ್ರು, ಸಾಕಷ್ಟು ವಿದ್ಯಾರ್ಥಿಗಳಿಗೆ ಪಾಠ ಪ್ರವಚನ ಮಾಡುವಂತವ್ರು, ಅವರೆಲ್ಲ ತಿಳ್ಕೊಂಡು ಮಾತಾಡುವಂತವ್ರು. ಮಾತಾಡುವಂತಹ ಮಾತು ಸಾಕಷ್ಟು ವಿವಾದ ಆಗುತ್ತೆ ಅಂತ ಗೊತ್ತಿದ್ದು ಕೂಡ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ರ, ಅಥವಾ ಆ ಏನ್ ಮಾತಾಡೋದು ಸರಿ ಎಲ್ಲವನ್ನು ಕೂಡ ಸಮಾಜ ಒಪ್ಕೊಳ್ಳುತ್ತೆ ಅನ್ನುವಂತಹ ದೃಷ್ಟಿಯಲ್ಲಿ ಈ ರೀತಿಯಾದಂತಹ ಹೇಳಿಕೆಯನ್ನ ಕೊಟ್ರ, ಅದು ಅವರ ವಿವೇಚನೆಗೆ ಬಿಟ್ಟಿರತಕ್ಕಂಥದ್ದು. ಈಗಾಗಲೇ ಅವರು ಕೂಡ ನಿನ್ನೆ ಸುದೀರ್ಘವಾಗಿ ಭಾಷಣ ಮಾಡೋ ಸಂದರ್ಭದಲ್ಲೂ ಕೂಡ ಆ ಎಲ್ಲೋ ಲಾಸ್ಟ್ ಮೊಮೆಂಟ್ ಅಲ್ಲಿ ಈ ರೀತಿಯಾದಂತಹ ಹೇಳಿಕೆ ಕೊಡೋ ಸಂದರ್ಭದಲ್ಲೂ ಕೂಡ ಅಲ್ಲಿ ಕೂತಂತವರು ಕೂಡ ಒಂದಷ್ಟು ಆಶ್ಚರ್ಯವಾದ ಆಯ್ತು. ಯಾಕಂತಂದ್ರೆ ನಿನ್ನೆ ಆ ಪುಸ್ತಕ ಬಿಡುಗಡೆ ಬಿಡುಗಡೆಗೆ ಬಂದ ಸಂದರ್ಭದಲ್ಲಿ ಅವ್ರು ಮಾತಾಡಿದಂತಹ ರೀತಿಗಳಿರ್ಬೋದು, ಜೊತೆಗೆ ಅವರು ಯಕ್ಷಗಾನ ಕಲಾವಿದರ ಕುರಿತಾಗಿ ಕೊಟ್ಟಂತಹ ಹೇಳಿಕೆಗಳಿರ್ಬೋದು, ನಿಜಕ್ಕೂ ಕೂಡ ಆಯೋಜಕರು ಇರ್ಬೋದು, ಜೊತೆಗೆ ಆ ಈ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರುವಂತಹ ಸಭಿಕರಿರ್ಬೋದು, ಅವರಲ್ಲೂ ಕೂಡ ಒಂದಷ್ಟು ಗೊಂದಲ ಉಂಟಾಗುವಂತಹ ಏನು ಎಲ್ಲರೂ ಕೂಡ ಈ ರೀತಿಯಾಗಿ ಹೇಳಿಕೆಯನ್ನ ಕೊಡಬಾರ್ದಿತ್ತು ಅನ್ನುವಂಥದ್ದು ಕೆಲವರ ಕೂಡ ಅಭಿಪ್ರಾಯ ಆಗಿತ್ತು. ಆದ್ರೆ ಇವತ್ತಿನವರೆಗೂ ಕೂಡ, ಅಂದ್ರೆ ಈ ಕ್ಷಣದವರೆಗೂ ಕೂಡ ಇನ್ನೂ ಕೂಡ ಅವರ ಹೇಳಿಕೆಗೆ ಆ ಇನ್ನೂ ಸ್ಟ್ಯಾಂಡ್ ಆಗಿದ್ದಾರಾ ಅಥವಾ ನಾನು ಯಾರನ್ನು ಒಬ್ಬರನ್ನ ಗುರಿಯಾಗಿಸ್ಕೊಂಡು ಈ ರೀತಿ ಮಾತನಾಡಿದೆ ಅನ್ನುವುದ್ರ ಬಗ್ಗೆ ಇಲ್ಲಿ ಯಾವುದೇ ರೀತಿಯಾದಂತಹ ಪುರುಷೋತ್ತಮ ಬಿಳಿಮಲೆ ಅವರು ಪ್ರತಿಕ್ರಿಯೆ ಕೊಟ್ಟಿಲ್ಲ.
Okay okay
ಸೊ ಹೀಗಾಗಿ Purushottam Bilimale ಅವರು ಇದಕ್ಕೆ ಯಾವ ರೀತಿಯ ಪ್ರತಿಕ್ರಿಯೆ ಕೊಡ್ತಾರೆ, ಇದಕ್ಕೆ ಯಕ್ಷಗಾನ ಕಲಾವಿದರು ಯಾವ ರೀತಿಯಾದಂತಹ ಪ್ರತಿಕ್ರಿಯೆ ಕೊಡ್ತಾರೆ ಕಾದ್ ನೋಡ್ಬೇಕಾಗುತ್ತೆ.
right all right right thank you Vinod ಡೀಟೇಲ್ಸ್ಗಾಗಿ.
Srilakshmi.